ನೀವು ಹೇಳಿದ್ದು ನಾವು ಕೇಳಿದ್ದು, ನಾವು ನೋಡಿದ್ದು ನೀವು ನೋಡಿದ್ದು, ಅವ್ರು ತೋರಿಸಿದ್ದು ಇವ್ರು ತೋರಿಸಿದ್ದು, ಇವ್ರು ಹೇಳಿದ್ದು ಅವ್ರು ಕೇಳಿದ್ದು, ಇದೆಲ್ಲದ್ರಕ್ಕಿಂತಾನು ಜಗತ್ತ ಬಹಳ ದೊಡ್ಡದದ. ಯಾಕೆ ಹೇಳಿಕತ್ತೇನಿ ಅಂತಂದ್ರ, ನಾವು ಹೋಗಿ ನೋಡಿದಾಗ ಗೊತ್ತಾಗುದ್ರಿ ಜಗತ್ತೇನು, ಸೃಷ್ಟಿ ಏನು, ಆ ಭಗವಂತ ಎಷ್ಟು ನಮೂನಿ ಸೃಷ್ಟಿ ಮಾಡ್ಯಾನ, ಎಷ್ಟು ಪ್ರಾಣಿಗಳನ್ನ ಸೃಷ್ಟಿ ಮಾಡ್ಯಾನ, ಎಷ್ಟು ಮನುಷ್ಯರನ್ನ ಸೃಷ್ಟಿ ಮಾಡ್ಯಾನ. ಆ ಮನುಷ್ಯರ ತಲೆ ಒಳಗ ಒಂದೊಂದೇ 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 ಮೆದುಳನ್ನ ಇಟ್ಟು ಆ ಮೆದುಳಿನಿಂದ ಸಾವಿರಾರು ಲಕ್ಷಾವಧಿ ಕೆಲಸಗಳನ್ನ ಹೆಂಗ ಮಾಡಿಸ್ತಾನ ಅಂತ. ಈಗ ನೀವೇನ್ ನೋಡ್ಲಿಕತ್ತಿರಲ್ಲ ಈ ದೃಶ್ಯ ಏಕ್ತಾ ನಗರದೊಳಗಿರುವಂತಹ ಒಂದು ಝುವಾಲಜಿಕಲ್ ಪಾರ್ಕದ್ದು. ಈ ಪಾರ್ಕ್ದೊಳಗೆ ಹೆಂಗ ಅಂತಂತಂದ್ರ, ನಾವು ಅಡ್ಡಾಡಿ ಪ್ರಾಣಿಗಳನ್ನ ಪ್ರಾಣಿಗಳಂತೆ ನೋಡೋದು ಅಂದ್ರೆ ಏನರ್ಥ ಅಂತಂದ್ರ, ಪ್ರಾಣಿಗಳು ಒಂದ್ ಕಡೆ ಕೂಡ ಹಾಕಿರಂಗಿಲ್ಲ, ತಮ್ ತಮ್ ಸ್ವಚ್ಛಂದವಾಗಿ ಅವು ಹೊಕ್ಕೋತಿರ್ತಾವ. ನಾವು ಪ್ರಾಣಿಗಳಂತೆ ಕೈದಿಗಳಾಗಿ ಹೋಗುವಂಥದ್ದು. ಅದಕ್ಕ ಈ ಜಗತ್ತು ಬಹಳ ವಿಸ್ಮಯ ಅದ ಅಂತನ್ಲಿಕ್ಕೆ ಇದ ಸಾಕ್ಷಿ ನೋಡ್ರಿ. ನಾನು, ನಮ್ಮ ಸರ್ವಾರ್ಥ, ನಮ್ಮ ಮನೆಯವರು ಮೂರು ಜನ ಇಂತಹ ವಿಸ್ಮಯಕಾರಿಯಾಗುವಂತಹ ಜಗತ್ತನ್ನ ನೋಡ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಬಂದಂತಹ ಮೊದಲ ಊರಿನೊಳಗಿರ್ತಕ್ಕಂತಹ ಗುಜರಾತದ ಏಕ್ತಾ ನಗರ್. ಸೊ ಈ ಏಕ್ತಾ ನಗರ್ ಹೊಸದಾಗಿ ನಿರ್ಮಾಣ ಆಗ್ಯದ. ಸೊ ಈ ಏಕ್ತಾ ನಗರದೊಳಗ ಬರುವಂತಹ ಈ ಝುವಾಲಜಿಕಲ್ ಪಾರ್ಕ್ ಒಳಗ ಬಿಳಿ ಸಿಂಹನೂ ನೋಡ್ಲಿಕ್ಕೆ ಸಿಗ್ತದ, ಹಾಗೂ ಭಾರತದ ಸಿಂಹವನ್ನು ಕೂಡ ನಾವು ನೋಡಬಹುದು. ಸೊ ಹೀಗೆ ಎರಡೂ ವಿಧವಾಗಿರ್ತಕ್ಕಂತಹ ಸಿಂಹಗಳನ್ನ ನೋಡುವಂತಹ ಒಂದು ಅದ್ಭುತವಾದಂತಹ ಸೌಭಾಗ್ಯ ನಮಗೆ ಸಿಕ್ತು. ಒಂದು ಕಡೆ ಭಾರತದ ಸಿಂಹ, ಮತ್ತೊಂದು ಕಡೆಗೆ ಹೊರರಾಷ್ಟ್ರದಿಂದ ಬಂದಂತಹ ಸಿಂಹ. ಸೊ ಹೀಗೆ ಬೇರೆ ಬೇರೆ ಪ್ರಜಾತಿಯ ಪ್ರಾಣಿಗಳು, ಪಕ್ಷಿಗಳು, ಅಲ್ಲಿರ್ತಕ್ಕಂತಹ ನವಿಲುಗಳು, ಚಿಗರಿಗಳು. ಆಮೇಲೆ ಬ- ಬರೇ ಒಂದ ನಮೂನಿ ಚಿಗರಿಲ್ರಿಪ್ಪ, ಬೇರೆ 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 ನಮೂನಿ ಚಿಗರವ. ನಮ್ಮ ತಲೆ ಒಳಗೇನು ಚಿಗರಿ ಪ್ರಜಾತಿ ಒಂದೇ, ಆದ್ರೆ ಅಲ್ಲಿ ಹೋಗಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಎಷ್ಟು ನಮೂನಿಯ ಚಿಗರಿ ಪ್ರಜಾತಿಗಳವ ಅಂತಂತಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಚಿಗರಿ ಒಳಗೇನೆ ನೂರ ಎಂಟು ನಮೂನಿ ಚಿಗರಿಗಳನ್ನ ನಾವು ನೋಡ್ತೇವೆ. ಸೊ ಹಿಂಗ ಇಷ್ಟೆಲ್ಲಾ ಪ್ರಜಾತಿಯ ಚಿಗರಿಗಳನ್ನ ನೋಡಿ ನಾವು ಮನುಷ್ಯರ ಆಶ್ಚರ್ಯಪಟ್ಟು ಬರೋ ಅಷ್ಟೊತ್ತಿಗೆ ಏಳು ಹನ್ನೊಂದು ಆಗಿತ್ತು. ಯಾಕ ಅಂತ ಕೇಳ್ತೀರಾ? ಅಷ್ಟು ನಮೂನಿ ಮನುಷ್ಯರು ಇದ್ರಿ ಅಲ್ಲಿ. ಅಷ್ಟು ದೊಡ್ಡ ವ್ಯಾಪಕವಾಗಿ ಬೆಳೆದಂತಹ ಈ ಒಂದು ಏಕ್ತಾ ನಗರದ ಕಾನ್ಸೆಪ್ಟ್ ನೋಡ್ಬಿಟ್ರೆ ಆಶ್ಚರ್ಯ ಅನಿಸ್ಬಿಡ್ತದ ನಮಗೆ. ಯಾಕಂತಂತಂದ್ರ ಬಹಳ ಸುಂದರವಾಗಿ ನಿರ್ಮಾಣ ಮಾಡಿದಂತಹ ಕಾನ್ಸೆಪ್ಟ್ ಇದು. ಇಲ್ಲಿ ಮಕ್ಕಳಿಗೆ, ವಯಸ್ಸಾದವರಿಗೆ, ಮತ್ತ ಹೊರಗಡೆ ಬರುವಂತಹ ಪ್ರವಾಸಿಗರಿಗೆ, ಯೋಗ ಸಾಧನ ಮಾಡಬೇಕು ಅಂತನ್ನೋರಿಗೆ, ಮತ್ತು ಅಲ್ಲಿ ಇರುವಂಥವರಿಗೆ, ಇಲ್ಲಿ ಬಂದು ಹೋಗುವಂಥವರಿಗೆ ಎಲ್ಲರಿಗೂ ಕೂಡ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ. ಹೌದು, ಸ್ವಲ್ಪ ತುಟ್ಟಿ ಅದ ಅಂತ ಅನ್ನೋದೊಂದು ಬಿಟ್ರೆ ಮೋದಿ ಮಾಡೆಲ್ ಏನು ಗುಜರಾತ್ ಅದಲ್ಲ, ಆ ಗುಜರಾತ್ ಪೂರ್ತಿ ನಮಗಿಲ್ಲೇ ಕಾಣ್ಲಿಕ್ಕೆ ಸಿಗ್ತದ. ಒಂದು ವಿಶಾಲವಾದಂತಹ ದೃಷ್ಟಿಕೋನ ನಮಗಿಲ್ಲೇ ನೋಡ್ಲಿಕ್ಕೆ ಸಿಗ್ತದ. ಜಗತ್ತನ್ನ, ಹೊರ ಜಗತ್ತು ಹೆಂಗದ, ಆ ಜಗತ್ತನ್ನ ಪರಿಚಯಿಸುವಂತಹ ಒಂದು ಸಣ್ಣ ಪ್ರಯತ್ನ ಇದಾಗ್ಯದ. ನಮ್ಮ ಸರ್ವಾರ್ಥಾಗ ನಾವು ಇದನ್ನೆಲ್ಲ ತೋರಿಸ್ಬೇಕು ಅಂತ ಹೇಳಿನ ಕರ್ಕೊಂಡ್ ಬಂದ್ವಿ. ಯಾಕ ನಾವು ಹೇಳಿದ್ದು, ನೀವು ಕೇಳಿದ್ದು, ಅವ್ರು ನೋಡಿದ್ದು, ಇವ್ರು ನೋಡಿದ್ದು, ಇವ್ರು ಹಂಗದ ಅಂತಂದಿದ್ದು, ಇವ್ರು ಹಿಂಗದ ಅಂತಂದಿದ್ದು, ಇದು ಯಾವುದೂ ಬೇಡಪ್ಪ, ಏನ್ ಅದ ಅದನ್ನ ನೋಡ್ಲಿ ಅಂತ ಹೇಳಿ ನಾವು ಕರ್ಕೊಂಡ್ ಬಂದ್ವಿ ಸರ್ವಾರ್ಥನ್ನ. ಬಟ್ ಕರ್ಕೊಂಡ್ ಬಂದಿದ್ದೂನು ಸಾರ್ಥಕ ಆಯ್ತು. ಯಾಕ ಅಂತ ಕೇಳಿದ್ರೆ ಇಲ್ಲಿ ಅಷ್ಟು ನಮೂನಿ ಪ್ರಜಾತಿಯ ಪ್ರಾಣಿಗಳು, ಪಕ್ಷಿಗಳು ಅದನ್ನೆಲ್ಲಾನು ನೋಡಿ, ಈ ಜೀವ ಸಂಕುಲವನ್ನು ನೋಡಿ ನಮಗನ್ಸಿದಿಷ್ಟೇ, ಏನು ಬಹುಚಿತ್ತವಿದ ಬಹುಧಾಕರಣ ಪರಶಕ್ತಿರನಂತ ಗುಣಪರಮಃ ಅಂತ. ಇದು ದ್ವಾದಶ ಸ್ತೋತ್ರದೊಳಗೆ ಶ್ರೀಮದಾಚಾರ್ಯ ಹೇಳಿರುವಂತಹ ಶ್ಲೋಕ. ಪರಶಕ್ತಿ ಅಂತನ್ನುವಂತ ಒಂದು ದೊಡ್ಡ ಶಕ್ತಿ ಏನದಲ್ಲ, ಆ ಶಕ್ತಿಯೇ ಸಕಲ ಗುಣ ಪರಿಪೂರ್ಣ. ಸೊ ಆ ಭಗವಂತನ ಸೃಷ್ಟಿಯನ್ನ ಚಾಲೆಂಜ್ ಮಾಡ್ಲಿಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಹುಟ್ಟಿಸಿದ ಸ್ವಾಮಿತ ಹುಲ್ಲು ಮೇಸುವನೇ ಅಂತಾರಲ್ಲ, ಸೊ ಹಂಗ ಹುಟ್ಟಿಸಿದಂತಹ ದೇವರು ಹುಲ್ಲಂತರೂ ಮೇಯಿಸುವುದಿಲ್ಲ. ಸೊ ಅವರವರಿಗೆ ಯೋಗ್ಯತೆಗೆ ಅನುಸಾರವಾಗಿ ಎಲ್ಲ ರೀತಿಯಾದಂತಹ ಅನುಕೂಲತೆಗಳನ್ನ ಮಾಡೇ ಬಿಟ್ಟಿರ್ತಾನ. ಸೊ ಅಂತತೋಗತ್ವ ನಮಗ, ನಮ್ಮ ಮನೆಯವರಿಗೆ, ನಮ್ಮ ಮಗಳಿಗೆ, ಮೂರು ಜನರಿಗೂ ಸಂತೋಷ ಆಯಿತು. ಈ ಪ್ರಕೃತಿಯನ್ನ ನೋಡಿದ್ವಿ, ಇಲ್ಲಿರುವಂತಹ ಪ್ರಾಣಿಗಳನ್ನ ನೋಡಿದ್ವಿ, ಇಲ್ಲಿರುವಂತಹ ಪಕ್ಷಿಗಳನ್ನ ನೋಡಿದ್ವಿ, ಇಲ್ಲಿರುವಂತಹ ಜೀವ ಸಂಕುಲ, ಮನುಷ್ಯ ಸಂಕುಲ ಎಲ್ಲವನ್ನು ನೋಡಿದ್ವಿ. ಎಲ್ಲಾರ್ಕಿಂತ ಮುಖ್ಯವಾಗಿ ಏಕ್ತಾ ನಗರದೊಳಗ ನಮ್ಮ ಪಟೇಲಜ್ಜ ಸರ್ದಾರ್ ವಲ್ಲಭಭಾಯ್ ಪಟೇಲರ ದಿವ್ಯ ಭವ್ಯವಾಗಿರ್ತಕ್ಕಂತಹ ಪ್ರತಿಮೆಯನ್ನ ನೋಡಿದ್ವಿ. ಇದಿಷ್ಟೆಲ್ಲ ನೋಡ್ಕೊಂಡು, ಈ ಝುವಾಲಜಿಕಲ್ ಪಾರ್ಕ್ ನೋಡ್ಕೊಂಡು ನಾವು ಸಫಾರಿ ಮಾಡಿಕೊಂಡು ಹೊರ ಬರ್ತಾ ಇದ್ವಿ. ಸೊ ಅವಾಗ ನಮಗನ್ಸಿದ್ದಿಷ್ಟೇ, ಮೇರಾ ಭಾರತ್ ಮಹಾನ್. ಸೊ ಇಂತಹ ಒಂದು ಭಾರತವನ್ನ ಅವಶ್ಯವಾಗಿ ಕಣ್ಣಾರೆ ನೀವು ಕೂಡ ನೋಡಿ. ಜೈ ಹಿಂದ್, ಜಯ ಭಾರತ್.